ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸಮತಾ ಪಬ್ಲಿಕ್ ನ್ಯೂಸ್ 24x7ಗೆ ಸ್ವಾಗತ. ಇವತ್ತು ಸಮಸ್ತ ಭಾರತೀಯರಿಗೆ 76ನೆಯ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ರಬಕವಿ ಬನಹಟ್ಟಿ ತಾಲೂಕಿನ ಹಳಿಂಗಳಿ ಗ್ರಾಮದಲ್ಲಿ 76ನೆಯ ಗಣರಾಜ್ಯೋತ್ಸವದ ಅಂಗವಾಗಿ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ತೋಟದ ಶಾಲೆ ಹಳಿಂಗಳಿಯಲ್ಲಿ ಧ್ವಜಾರೋಹಣ ನೆರವೇರಿಸಿ ಮುಖ್ಯ ಗುರುಗಳಾದ ಕೆಡಿ ಮಾನಗಾವಿ, ಸಹ ಶಿಕ್ಷಕರಾದ ಮಂಜುನಾಥ್ ಹೆಚ್ಆರ್, ಬಾಹುಬಲಿ ಪಡಸಲಗಿ, ರಮೇಶ ಹಾಲಿಸ್ಕರ, ಎಂಬಿ ಕೋಲಾರ, ಶ್ರೀ ಅಶ್ವಿನಿ ರಡರಟ್ಟಿ ಟೀಚರ್ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರಾದ ಮನೋಹರ, ಊರಿನ ಹಿರಿಯರಾದ ಮಹಾವೀರ ಮದಲಮಟ್ಟಿ, ಕಲ್ಲಪ್ಪ ಪೂಜಾರಿ, ಹನುಮಂತ ಮದಲಮಟ್ಟಿ, ಅಣ್ಣಪ್ಪ ಗಡಿವಡರ, ಬಾಲು ಗಡಿವಡ್ಡರ, ರಾಮು ಕೆಸರಗೊಪ್ಪ, ರಾಮು ಕಡಕೋಳ, ಶಾಲೆಯ ಮುದ್ದು ಮಕ್ಕಳು ಸೇರಿಕೊಂಡು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ಹತ್ತಿರ ಊರಿನ ಯುವಕರು ಸೇರಿಕೊಂಡು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನಕ್ಕೆ ಆಗಮಿಸಿ ಬಾಬಾ ಸಾಹೇಬರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ತದನಂತರ ಅಂಗನವಾಡಿ ಶಾಲಾ ಮಕ್ಕಳಿಂದ ಧ್ವಜಾರೋಹಣ ನೆರವೇರಿಸಲಾಯಿತು. ಇದೇ ಸಂದರ್ಭದಲ್ಲಿ ಹಲವಾರು ದಲಿತ ಮುಖಂಡರು ಹಾಗೂ ಯುವಕರು ಮತ್ತು ಮಹಿಳೆಯರು ಧ್ವಜಾರೋಹಣದಲ್ಲಿ ಪಾಲ್ಗೊಂಡಿದ್ದರು. ಸಂಪಾದಕರು ಮೋಹನ ಕಾಂಬ್ಳೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ, ಇದು ಸಮತಾ ಪಬ್ಲಿಕ್ ನ್ಯೂಸ್ 24x7. ನಮಸ್ಕಾರ.
ಹಾಗೂ 76ನೇ ಗಣರಾಜ್ಯ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಂಘದ ವತಿಯಿಂದ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಹಾಗೂ ನಮ್ಮ ಶಾಲಾ ಸಿಬ್ಬಂದಿವರೆಗೂ ಹಾಗೂ ಎಲ್ಲ ಶಿಕ್ಷಣ ಪ್ರೇಮಿಗಳಿಗೂ, ಪತ್ರಿಕಾ ವರದಿಗಾರರಿಗೂ ಹಾಗೂ ಅಂಗನವಾಡಿ ಸಿಬ್ಬಂದಿವರೆಗೂ, ಎಲ್ಲ ಊರಿನ ಎಲ್ಲ ಹಿರಿಯರಿಗೂ ಕಿರಿಯರಿಗೂ, ಶಿಕ್ಷಣ ಪ್ರೇಮಿಗಳಿಗೂ, ಎಲ್ಲ ನಮ್ಮ ಪ್ರೀತಿಯ ಹಳೆಯ ವಿದ್ಯಾರ್ಥಿಗಳಿಗೂ ಈ 76ನೇ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಧ್ವಜಾರೋಹಣವನ್ನ ಅಂದ್ರೆ ಗಣರಾಜ್ಯವನ್ನ ಯಾಕೆ ಆಚರಣೆ ಮಾಡ್ತಾರೆ ಅಂತ ಹೇಳಿ ಸಂಕ್ಷಿಪ್ತವಾಗಿ ಒಂದೆರಡು ಮಾತನ್ನ ಹೇಳಿ ಆಮೇಲೆ ಮುಂದಿನ ಕಾರ್ಯಕ್ರಮಕ್ಕೆ ಹೋಗುತ್ತೇನೆ. ನಮ್ಮ ಭಾರತ ದೇಶದಲ್ಲಿ ನಿಮಗೆ ಗೊತ್ತಿರಬೇಕು, ಎರಡು ಸಲ ಮಾತ್ರ ಒಂದು ಧ್ವಜಾರೋಹಣವನ್ನು ಆಚರಿಸ್ತಾರೆ. ಒಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದ ದಿನ ಅಂದ್ರೆ ಆಗಸ್ಟ್ 15ರಂದು. ಅದನ್ನ ಬಿಟ್ರೆ ಮತ್ತೆ ಆಚರಿಸೋದು ಯಾವಪ್ಪ ಅಂದ್ರೆ ಡಾಕ್ಟರ್ BR Ambedkar ಅವರು ಬರೆದಂತ ಸಂವಿಧಾನವನ್ನ ನಮ್ಮ ದೇಶಕ್ಕೆ ಅರ್ಪಣೆ ಆದ ದಿನ ಅಂದ್ರೆ ಈ ದಿನ ಜನವರಿ 26ರಂದು ಮಾತ್ರ ಆಚರಿಸ್ತೇವೆ. ನೀವು ಕೇಳ್ಬೋದು, ಸರ್ ಅಂಬೇಡ್ಕರ್ ಬರೆದಂತ ಸಂವಿಧಾನದಿಂದ ಯಾಕೆ ನಾವು ಧ್ವಜಾರೋಹಣ ಮಾಡ್ಬೇಕು, ಯಾಕೆ ಅದಕ್ಕಿಂತ ಶ್ರೇಷ್ಠ ಗ್ರಂಥಗಳು ಯಾರು ಇರಲಿಲ್ಲ, ಅದಕ್ಕಿಂತ ಶ್ರೇಷ್ಠ ವ್ಯಕ್ತಿಗಳು ಯಾರು ಪುಸ್ತಕವನ್ನು ಬರೆದಿಲ್ಲ. ನಮ್ಮ ದೇಶದಲ್ಲಿ ಬಹಳಷ್ಟು ಜನ ಹುಟ್ಟಿದ್ದಾರೆ, ಲಕ್ಷಾಂತರ ಸಾಧಕರು ಹುಟ್ಟಿದ್ದಾರೆ. ನಮ್ಮ ರಾಷ್ಟ್ರಪಿತ ಗಾಂಧೀಜಿ ಅವರು ಬೇಕಾದಷ್ಟು ಪುಸ್ತಕಗಳನ್ನು ಬರ್ದಾರೆ. ಅವತ್ತು ಯಾಕೆ ನಾವು ಧ್ವಜಾರೋಹಣ ಮಾಡಲ್ಲ? ಹಾಗೆ ಸ್ವತಂತ್ರ ವೀರ, ಬಹಳ ಅಪ್ರತಿಮ ಸ್ವತಂತ್ರ ವೀರ ಸುಭಾಷ್ ಚಂದ್ರ ಬೋಸ್ ಅವರು ಕೂಡ ಬಹಳಷ್ಟು ಗ್ರಂಥಗಳನ್ನು ಬರ್ದಾರೆ. ಅವಾಗಲೂ ಕೂಡ ನಾವು ಆಚರಣೆ ಮಾಡಂಗಿಲ್ಲ. ಲಾಲಾ ಲಜಪತ್ ರಾಯ್ ಇರ್ಬೋದು, ಬಿಪಿನ್ ಚಂದ್ರಪಾಲ್, ಹಾಗೆ ಕ್ರಾಂತಿಕಾರಿಗಳಾದಂತ ಭಗತ್ ಸಿಂಗ್ ಆಗಿರ್ಬೋದು, ಚಂದ್ರಶೇಖರ್ ಆಜಾದ್ ಆಗಿರ್ಬೋದು, ಎಲ್ಲರೂ ಬಹಳಷ್ಟು ಸ್ವತಂತ್ರ ಹೋರಾಟಗಾರರು, ಕ್ರಾಂತಿಕಾರಿಗಳು, ಸಾಧಕರು, ಸಂತರು ಎಲ್ಲರೂ ಗ್ರಂಥಗಳನ್ನ ಬರ್ದಾರೆ. ಆದ್ರೆ ಅವರು ಬರೆದಂತ ಯಾವುದೇ ಗ್ರಂಥಕ್ಕೂ ಕೂಡ ನಾವು ಒಂದು ಧ್ವಜಾರೋಹಣ ಕಾರ್ಯಕ್ರಮ ಮಾಡಲ್ಲ. ಇದಕ್ಕೆ ಯಾಕೆ ಮಾಡ್ತೀವಪ್ಪ ಅಂದ್ರೆ ನಮ್ಮಲ್ಲಿ ಹಲವಾರು ಧರ್ಮಗಳು ಕೂಡ ಅದಾವೆ. ನಾವು ಹಿಂದೂಗಳು ಯಾವ ಗ್ರಂಥ? ರಾಮಾಯಣ ಭಾರತವನ್ನು ನಾವು ಶ್ರೇಷ್ಠ ಗ್ರಂಥ ಅಂತೇಳಿ ನಾವು ಪೂಜೆ ಮಾಡ್ತೀವಿ. ಹಾಗೆ ಮುಸ್ಲಿಮರು ಅವ್ರು ಯಾವ್ದು ಕುರಾನನ್ನ ಶ್ರೇಷ್ಠ ಗ್ರಂಥ ಹೇಳಿ ಪೂಜೆ ಮಾಡ್ತಾರೆ. ಹಾಗೆ ಕ್ರಿಶ್ಚಿಯನರು ಅವರು ಬೈಬಲ್ ಅನ್ನ ಶ್ರೇಷ್ಠ ಗ್ರಂಥ ಹೇಳಿ ಒಂದು ಪೂಜೆಯನ್ನ ಮಾಡ್ತಾರೆ. ಹಾಗೆ ಜೈನರು ಅವರು ಕೂಡ ಒಂದು ಅಂಗಗಳನ್ನ ಶ್ರೇಷ್ಠ ಗ್ರಂಥ ಹೇಳಿ ಪೂಜೆ ಮಾಡ್ತಾರೆ. ಹಾಗೆ ಬೌದ್ಧರು ಅವರು ಕೂಡ ಒಂದು ತ್ರಿಪಿಟಕಗಳು ಅಂತೇಳಿ ಗ್ರಂಥ ಇದೆ, ಅದನ್ನ ಪೂಜೆ ಮಾಡ್ತಾರೆ. ಹಾಗೆ ಸಿಖ್ಖರು ಗ್ರಂಥ ಸಾಹಿಬ್ ಅಂತ ಇದೆ, ಅವರು ಕೂಡ ಒಂದು ಪೂಜೆ ಮಾಡ್ತಾರೆ. ಅವೆಲ್ಲದಕ್ಕೂ ಇಲ್ಲದಂತ ಒಂದು ಮಹತ್ವ ಇದಕ್ಕೆ ಯಾಕೆ? ಇದಕ್ಕೆ ಯಾಕಪ್ಪ ಅಂದ್ರೆ ಇವರು ಬರೆದಂತ ಒಂದು ಪುಸ್ತಕದಲ್ಲಿ ದೇಶಕ್ಕೆ ಸಂಬಂಧಪಟ್ಟದ್ದು, ಪ್ರಜೆಗಳಿಗೆ ಸಂಬಂಧಪಟ್ಟದ್ದು, ಪ್ರಜೆಗಳಿಗೆ ಒಂದು ಸ್ವಾತಂತ್ರ್ಯವನ್ನ ನೀಡಿದಂತ ಒಂದು ಗ್ರಂಥ, ಒಂದು ಅಭಿವ್ಯಕ್ತ ಸ್ವಾತಂತ್ರ್ಯವನ್ನು ನೀಡಿದಂತ ಗ್ರಂಥ. ಒಂದು ನಾವು ಭಾರತ ದೇಶದ ಯಾವುದೇ ಮೂಲೆ ಬೇಕಾದ್ರೂ ಹೋಗ್ಬೋದು. ನಿಮ್ನ ಯಾರ ಕೇಳ್ತಾರೆ ಹೊರಗೆ, ಯಾರ ನೀನ್ ಯಾರಪ್ಪ, ನೀನ್ ಯಾವ ಊರು, ಇಲ್ಲಿ ಯಾಕೆ ಬಂದೆ, ಇದು ನಮ್ಮೂರ್ ಐತೆ, ನಮ್ಮ ರಾಜ್ಯ ಐತೆ ಅಂತ ಯಾರು ಕೇಳ್ತಾರ? ಯಾರು ಕೇಳಲ್ಲ. ಅಂತ ಅಧಿಕಾರವನ್ನ ಕೊಟ್ಟಿದ್ದಾರೆ. ಅಕಸ್ಮಾತ್ ಇಲ್ಲ ಅಂದ್ರೆ ನಾ ಬೇರೆ ಊರಿಗೆ ಹೋಗಾಗ್ತಿದ್ದಿಲ್ಲ. ಏ ನೀನ್ ಹಳಿಂಗಳಿದೀಯಾ, ಜಮಖಂಡಿ ಯಾಕೆ ಬಂದೀಯಾ, ಇಲ್ಲಿ ಬರಂಗಿಲ್ಲ ಅಂತ ನಮ್ಮ ಒದ್ದು ಓಡ್ಸಾರ ಅವಾಗೆಲ್ಲ. ಈಗ ಬ್ರಿಟಿಷ್ ಹೆಂಗ್ ಇದು ಮಾಡ್ತಿದ್ರು ನಮ್ಮನ್ನ ಅದೇ ರೀತಿ ಮಾಡ್ತಿದ್ದಿಲ್ಲ. ಆದ್ರೆ ಭಾರತ ದೇಶದಲ್ಲಿ ನೀನ್ ಯಾವುದೇ ಮೂಲೆ ಬೇಕಾದ್ರೆ ಹೋಗ್ಬೋದು, ನೀನ್ ಎಲ್ಲಿ ಬೇಕಾದ್ರೆ ನಿಂತು ಮಾತಾಡ್ಬೋದು. ಆ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರಪ್ಪ ಅಂದ್ರೆ ಡಾಕ್ಟರ್ BR Ambedkar ಬರೆದಂತ ಒಂದು ಸಂವಿಧಾನ ಗ್ರಂಥದಲ್ಲಿ. ಹಾಗೆಯೇ ಒಂದು ಧರ್ಮಗಳು ನಮ್ಗೆ ಇಷ್ಟವಾದ ಧರ್ಮವನ್ನು ಪಾಲನೆ ಮಾಡ್ಬೋದು, ಯಾರು ಒತ್ತಾಯ ಮಾಡಕ್ಕಿಲ್ಲ. ನೀನ್ ಅದೇ ಧರ್ಮ ಯಾಕೆ ಪಾಲನೆ ಮಾಡ್ತೀಯಾ, ನೀನ್ ಈ ದೇವ್ರನ್ನ ಯಾಕೆ ಪೂಜೆ ಮಾಡ್ತೀಯಾ, ನೀನ್ ಗಣಪತಿ ಯಾಕೆ ಪೂಜೆ ಮಾಡ್ತೀಯಾ, ನೀನ್ ಕೊತ್ತವನ್ನ ಯಾಕೆ ಪೂಜೆ ಮಾಡ್ತೀಯಾ, ನೀನ್ ಬ್ರಹ್ಮನ ಯಾಕೆ ಪೂಜೆ ಮಾಡ್ತೀಯಾ? ಯಾರು ಇಲ್ಲ. ನಿಮ್ಮ ನಿಮ್ಮ ಮನೆಯಲ್ಲಿ ನಿಮ್ಗೆ ಇಷ್ಟ ಬಂದ ಧರ್ಮವನ್ನು ಆಚರಣೆ ಮಾಡ್ಬೋದು, ನಿಮ್ಗೆ ಇಷ್ಟ ಬಂದ ದೇವರನ್ನು ಕೂಡ ಪೂಜೆ ಮಾಡ್ಬೋದು. ಆ ಸ್ವಾತಂತ್ರ್ಯ ಕೊಟ್ಟದ್ದು ಯಾರಪ್ಪ ಅಂದ್ರೆ ಅದು ಕೂಡ ಅಂಬೇಡ್ಕರ್ ಬರೆದಂತ ಒಂದು ಸಂವಿಧಾನದಲ್ಲಿ. ಹಾಗೆ ಇವತ್ತು ಬಹಳಷ್ಟು ಕೊಲೆ, ದರೋಡೆ, ಅತ್ಯಾಚಾರಗಳು ನಡೀತದವೆ. ಅಲ್ಲಿ ಪ್ರತಿಯೊಂದು ಕಾನೂನು ಕೂಡ ನೀವು ನೋಡಿರ್ಬೋದು, ಸಿನಿಮಾಗಳಲ್ಲಿ ನೋಡಿದಾರೆ. IPC section ನ ಇಷ್ಟರ ಪ್ರಕಾರ ಈ ಅಪರಾಧಿ ಇಂಥ ಶಿಕ್ಷೆ ಮಾಡಿದಾನೆ, ಇಂಥ ಶಿಕ್ಷೆಗೆ ಇಷ್ಟು ವರ್ಷ ಜೈಲು ಶಿಕ್ಷೆ. ಆ ಕಾನೂನುಗಳನ್ನು ಬರೆದದ್ದು ಯಾರಪ್ಪ ಅಂದ್ರೆ ಇದೇ ಅಂಬೇಡ್ಕರ್ ಬರೆದಂತ ಒಂದು ಸಂವಿಧಾನದಲ್ಲಿ. ಅಕಸ್ಮಾತ್ ಅವ್ರ ಸಂವಿಧಾನ ಇಲ್ಲ ಅಂದ್ರೆ ಒಂದು ಕ್ಷಣ ಊಹೆ ಮಾಡಿ, ಇಷ್ಟೆಲ್ಲಾ ಕಾನೂನುಗಳಿದಾವೆ, ಪೊಲೀಸ್ ಇದೆ, ಕೋರ್ಟ್ ಇದೆ, ಇಷ್ಟೆಲ್ಲಾ ಭಯ ಇದ್ದು ಕೂಡ ಯಾವುದೇ ಪ್ರಕರಣಗಳು ನಿಂತಿಲ್ಲ. ಅಕಸ್ಮಾತ್ ಇದು ಇಲ್ಲದೆ ಇದ್ರೆ ಎಷ್ಟು ಕೊಲೆ ನಡೀತಿತ್ತು, ಎಷ್ಟು ದರೋಡೆ ನಡೀತಿದ್ವು, ಎಷ್ಟು ಅತ್ಯಾಚಾರಗಳು ನಡೀತಿದ್ವು. ಇಷ್ಟೆಲ್ಲ ಭಯ ಇದ್ರೆ ಮಾಡ್ತಾರೆ, ಭಯ ಇಲ್ಲ ಅಂದ್ರೆ ನಾವ್ಯಾರು ಕೂಡ ನೆಮ್ಮದಿಯಿಂದ ಬದುಕಾಗ್ತಿಲ್ಲ. ಅದೆಲ್ಲ ಒಂದು ಕಾನೂನು ವ್ಯವಸ್ಥೆ ಐತೆ ಅಂತ ಹೇಳಿ ನಾವೆಲ್ಲರೂ ಒಂದು ನೆಮ್ಮದಿಯಿಂದ ಬದುಕ್ತಾ ಇದೀವಿ. ಅದಕ್ಕೂ ಕೂಡ ಏನಪ್ಪಾ ಅಂದ್ರೆ ಹಾಗೆ ಮಹಿಳೆಯರ ಮೇಲೆ ಶೋಷಣೆ ಆಗಿರ್ಬೋದು, ಮಕ್ಕಳ ಮೇಲೆ ಶೋಷಣೆ ಆಗಿರ್ಬೋದು, ಯಾವುದೇ ಒಂದು ಶೋಷಣೆ ಆದ್ರೂ ಕೂಡ ಅದಕ್ಕೂ ಕೂಡ ತಕ್ಕ ಶಿಕ್ಷೆಯನ್ನ ಏನಪ್ಪಾ ಅಂದ್ರೆ ಮಹಿಳೆ ಮತ್ತು ಸ್ವತಂತ್ರ ಹಕ್ಕನ್ನು ಕೂಡ ಇವರು ಏನ್ ಮಾಡಿದಾರಪ್ಪ ಅಂದ್ರೆ ನೀಡಿದ್ದಾರೆ. ಹಾಗೆ ಒಂದು ಅಪರಾಧಿಗೆ ಏನಪ್ಪಾ ಅಂದ್ರೆ ಒಂದು ಬೇಲ್ ವ್ಯವಸ್ಥೆ ಇದೆ. ಆ ಬೇಲ್ ವ್ಯವಸ್ಥೆಯನ್ನು ಕೂಡ ಒಂದು 6ನೇ ಸಂವಿಧಾನಾತ್ಮಕ ಹಕ್ಕು ಅಂತ ಹೇಳಿ ಅದನ್ನು ಕೂಡ ಇವ್ರೇನಪ್ಪ ಅಂದ್ರೆ ಹೇಳಿದ್ದಾರೆ. ಹಾಗೆ 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಬಹಳ ಕಷ್ಟಪಟ್ಟು ನಮ್ಮ ದೇಶಕ್ಕೆ ಸಂವಿಧಾನ ಬರೀತಾರೆ. ಸಂವಿಧಾನ ಬರೆಯುವಂತ ಸಂದರ್ಭದಲ್ಲಿ ಒಂದು ಘಟನೆ ನಡೆಯುತ್ತೆ. ಇವರ ಎರಡನೇ ಮಗ ತೀರ್ತಾನೆ. ಎರಡನೇ ಮಗ ತೀರ್ದಾಗ ಏನಪ್ಪಾ ಅಂದ್ರೆ ಒಂದು ಟೆಲಿಗ್ರಾಮ್ ಹೋಗುತ್ತೆ. ಅವಾಗ ಯಾವುದೇ ಮೊಬೈಲ್ ಇರಲಿಲ್ಲ, ಅವಾಗ ಯಾವುದೇ ಮೊಬೈಲ್ ಆಗ್ಲಿ ಫೋನ್ ಆಗ್ಲಿ ಟೆಲಿಗ್ರಾಮ್ ಅಂತ ಇತ್ತು. ಅದು ಅವ್ರಿಗೆ ಮುಟ್ಟುತ್ತೆ. ಅವ್ರು ಮುಟ್ಟಿದಾಗ ಹೇಳ್ತಾರೆ ಅಂಬೇಡ್ಕರ್, ಅವ್ರು ಹೇಳ್ತಾರೆ ಇಂಗ್ಲೆಂಡ್ ಒಬ್ಬ ಅಂಬೇಡ್ಕರ್, ನಿಮ್ಮ ಮಗ ತೀರಿದಾನೆ, ನಿಮ್ಗೆ ಯಾಕೆ ಬೇಕ್ರಿ, ಹೋಗ್ರಿ ನಿಮ್ಮ ಮಗನ ಮುಖ ನೋಡ್ರಿ ಅಂತೇಳಿ. ಅದಕ್ಕೆ ಅವ್ರು ಒಂದೇ ಮಾತು ಹೇಳ್ತಾರೆ, ಇವತ್ತು ನನ್ನ ಮಗ ಒಬ್ಬ ತೀರ ಇರ್ಬೋದು, ಇವತ್ತು ನಾನು ಅಲ್ಲಿ ಹೋಗ್ಲಪ್ಪ ಅಂದ್ರೆ ನನ್ನ ಮಗ ಒಬ್ಬ ಅಷ್ಟೇ ಅನಾಥ ಆಗಿದ್ದಾನೆ, ನಾನು ಇದನ್ನೆಲ್ಲ ಅರ್ಧಕ್ಕೆ ಬಿಟ್ಟು ಹೋದಪ್ಪ ಅಂದ್ರೆ ಇಡೀ ನಮ್ಮ ಭಾರತ ದೇಶ ಅನಾಥ ಆಗುತ್ತೆ, ನಮ್ಮ ಭಾರತ ದೇಶದ ಮಕ್ಕಳು ಪ್ರಜೆಗಳು ಅನಾಥರಾಗ್ತಾರೆ ಅಂತ ಹೇಳಿ ಏನಪ್ಪಾ ಅಂದ್ರೆ ಅವ್ರು ಪೂರ್ಣಗೊಳಿಸಿ ಅಲ್ಲಿಂದ ಇಂಗ್ಲೆಂಡಿಂದ ಏನಪ್ಪಾ ಅಂದ್ರೆ ವಾಪಸ್ಸಾಗಿ ಬರ್ತಾರೆ. ಒಂದು ಏನಪ್ಪಾ ಅಂದ್ರೆ ಮೊದ್ಲಿಂದ ನೀವು ಕೇಳಿರ ನಾವು ಕೇಳಿರ್ವಿ, ಇವ್ರ ಬಗ್ಗೆ ಎರಡು ಅಪವಾದಗಳಿದಾವೆ. ಏನಪ್ಪಾ ಅಂದ್ರೆ ಇವ್ರು ಕೇವಲ SC STಗೆ ಮಾತ್ರ ಇವರು ಮೀಸಲಾತಿನ ಕೊಟ್ಟರು, ಉಳಿದವ್ರಿಗೆ ಏನು ಮಾಡಿಲ್ಲ ಅಂತ ಹೇಳಿ. ಅದಕ್ಕೂ ಕೂಡ ನಾನು ಇಲ್ಲಿ ಎಷ್ಟೋ ಮಂದಿ ಗೊತ್ತಿಲ್ಲ, ಸತ್ಯ ಗೊತ್ತಿಲ್ಲ. ಅದು ಹೆಂಗ್ ಬಂದಿದಪ್ಪ ಅಂದ್ರೆ ಒಂದು ಬೆಕ್ಕಿನ ಕತೆ ಇದೆ, ಆ ತರ ಉಟ್ಕೊಂಡಿದೆ. ಏನ್ ಮಾಡ್ತಂದ್ರೆ ಒಬ್ಬ ಪೂಜೆ ಮಾಡ್ತಿರ್ತಾನೆ. ಆ ಪೂಜೆ ಮಾಡೋಕ್ಕಾರ ಏನ್ ಮಾಡ್ತಾರಪ್ಪ ಅಂದ್ರೆ ಆ ಬೆಕ್ಕು ಆ ಕಡೆ ಈ ಕಡೆ ಅಡ್ಡ ಹೋಗ್ತಿರುತ್ತೆ. ಅಡ್ಡ ಹೋಗ್ತಿರ್ಬೇಕೇನಪ್ಪ ಅಂದ್ರೆ ಅವ್ನಿಗೆ ಡಿಸ್ಟರ್ಬ್ ಆಗುತ್ತೆ. ಆ ಡಿಸ್ಟರ್ಬ್ ಆದಾಗ ಏನಾಯ್ತಪ್ಪ ಅಂದ್ರೆ ತೊಂದರೆ ಆಗುತ್ತೆ ಅನ್ನೋ ಕಿರಿಕಿರಿ ಅನ್ಸುತ್ತೆ. ಅವಾಗ ಆ ಬೆಕ್ಕನ್ನ ತಂದು ಏನ್ ಮಾಡ್ತಾರಪ್ಪ ಅಂದ್ರೆ ಒಂದು ಕಂಬ ಕಟ್ತಾನೆ ಅವ್ರಪ್ಪ. ಅದನ್ನ ಯಾರು ನೋಡಿರ್ತಾರೆ?
ಅವ್ರ ಮಗ ನೋಡಿರ್ತಾನೆ. ಅವ್ರ ಮಗ ಏನ್ ಮಾಡ್ತಾನೆ, ಓ ಪೂಜೆ ಮಾಡ್ಬೇಕಾದ್ರೆ ಬೆಕ್ಕನ್ನು ತಂದು ಕಟ್ಟಬೇಕು. ಅವರಪ್ಪ ಕಟ್ಟಿದ್ ಯಾಕಂದ್ರೆ ಅಲ್ಲಿ ಅಡ್ಡ ಬಂತ ಅಂತ ಹೇಳಿ. ಅವ್ನ ಮಗ ಏನ್ ಮಾಡ್ತಾನೆ ನನಗೆ ಗೊತ್ತಿಲ್ಲ, ಯಾಕಂತ ಸತ್ಯ ಗೊತ್ತಿಲ್ಲ. ಹಂಗ್ ಹೇಳ್ತಾನೆ, ಓ ಬೆಕ್ಕು ಪೂಜೆ ಮಾಡೋಕೆ ಹೊಟ್ಟೆಲಿ ಬೆಕ್ಕು ಕಟ್ಬೇಕು. ಅವನು ಮಾಡಿದ, ಹೋಯ್ತು. ಅವ್ನ ಮೊಮ್ಮಗ ಬಂದ, ಓ ನಮ್ಮಪ್ಪ ಏನ್ ಮಾಡ್ತಿದ್ದ, ಪೂಜೆ ಮಾಡಕ್ರೆ ಬೆಕ್ ತಂದು ಕಟ್ಟದಂತ. ಅವ್ರ ಮನೆ ಬೆಕ್ಕಿರ್ಲಿಲ್ಲ, ಬೇರೆ ಕಡೆಯಿಂದ ತಂದು ಕಟ್ಟಿದ ಅವನು ಬೆಕ್ಕ. ಈ ರೀತಿಯಾಗಿ ಅಂಬೇಡ್ಕರ್ ಬಗ್ಗೆ ಅಪವಾದಗಳು ಹುಟ್ಟಿದ್ದು. ಯಾರೋ ಒಬ್ರು ಹುಟ್ಟಾಕಿರು. ಯಾಕಂದ್ರೆ ಯಾರು ಹುಟ್ಟಾಕಿರಪ್ಪ ಅಂದ್ರೆ ಅವ್ರ ಬಗ್ಗೆ ಗೊತ್ತಿರ್ಲಿಲ್ಲ, ಸಂವಿಧಾನ ಬಗ್ಗೆ ಯಾರು ಗೊತ್ತಿಲ್ಲ ಅವ್ರು ಮಾತ್ರ ಅಂಬೇಡ್ಕರ್ ಬಗ್ಗೆ ಮಾತಾಡಕ್ ಸಾಧ್ಯ. ಯಾಕಂದ್ರೆ ಸಂವಿಧಾನದ ಎಷ್ಟು ವಿಧಿ ಇದೆಯಲ್ಲ ಅಂತ ಗೊತ್ತಿಲ್ಲ, ಎಷ್ಟು ಭಾಗಗಳದಂತ ಗೊತ್ತಿಲ್ಲ, ಎಷ್ಟು ಪರಿಚ್ಛೇದ ಅಂತ ಗೊತ್ತಿಲ್ಲ, ಎಷ್ಟು ತಿದ್ದುಪಡಿ ಆಗಿದೆ ಅಂತ ಗೊತ್ತಿಲ್ಲ, ಎಷ್ಟು ಸೇರ್ಪಡೆ ಆಗಿದೆ ಅಂತ ಗೊತ್ತಿಲ್ಲ, ಯಾವ ವಿಧಿ ಏನ್ ಹೇಳ್ತಂತ ಏನು ಗೊತ್ತಿಲ್ಲ. ಅದೇನು ಸುಮ್ನೆ ಒಂದು ಇದ್ರಲ್ಲಿ ಹೇಳ್ದ. ಅವ್ರು ಮಾಡಕ್ ಕಾರಣ ಏನಪ್ಪಾ ಅಂದ್ರೆ ಎರಡು ಕಾರಣ, ಅದನ್ನು ಎಷ್ಟೋ ಜನರಿಗೆ ಗೊತ್ತಿಲ್ಲ, ಹೇಳ್ಬಿಡ್ತೀನಿ. ಒಂದು ಮೀಸಲಾತಿನ ಯಾಕೆ ಮಾಡಿದಪ್ಪ ಅಂದ್ರೆ ಜನಸಂಖ್ಯೆ ಆಧಾರವಾಗಿ ಮಾಡಿರೋ. ಮೋಸ್ಟ್ಲಿ ಇದು ಸಂವಿಧಾನ ಓದಿದ್ರೆ ಮಾತ್ರ ಗೊತ್ತಾಗುತ್ತೆ. 99% ಇದು ಯಾರಿಗೂ ಗೊತ್ತಿಲ್ಲ, 99 ಭಾಗ ಅಂದ್ರೆ ಜನಸಂಖ್ಯೆ. ಒಂದು ರಾಜ್ಯದಲ್ಲಿ 1 ಕೋಟಿ ಜನಸಂಖ್ಯೆ ಇರುತ್ತೆ, ಇನ್ನೊಂದು ಯಾವ್ದೋ ಒಂದು ಜಾತಿ 1 ಲಕ್ಷ ಜನಸಂಖ್ಯೆ ಇರುತ್ತೆ. ಅಲ್ಲಿ ನಾವು ಮೀಸಲಾತಿಯನ್ನ ಜನಸಂಖ್ಯೆ ಯಾರು ಜಾಸ್ತಿ ಇರುತ್ತೋ ಅವ್ರಿಗೆ ಕೊಡ್ಬೇಕಾಗತ್ತೆ. ಅವ್ರಿಗೆ ಯಾವ್ದೋ ಒಂದು 25-30% ಕೊಟ್ಟು ಅಂದ್ರೆ ಇನ್ನೊಬ್ರಿಗೂ ಅಷ್ಟೇ ಕೊಡಕ್ ಬರಂಗಿಲ್ಲ, ಯಾಕಂದ್ರೆ ಜನಸಂಖ್ಯೆಯಲ್ಲಿ ಕಡಿಮೆ ಇರುತ್ತೆ. ಈ ಸತ್ಯ ಅವ್ರಿಗೆ ಗೊತ್ತಿಲ್ಲ, ಸಂವಿಧಾನ ಗೊತ್ತಿಲ್ಲ, ಹಂಗಾಗಿ ಅಂಬೇಡ್ಕರ್ ಬಗ್ಗೆ ಅಪಪ್ರಚಾರ ಮಾಡಿದ್ರು. ಎರಡನೇ ಸತ್ಯ ಅವ್ರು ಏನಪ್ಪಾ ಅಂದ್ರೆ ಆರ್ಥಿಕ ಸ್ವಾತಂತ್ರ್ಯದ ಮೇಲೆ ಮಾಡಿದ್ರು. ಆರ್ಥಿಕ ಸ್ವಾತಂತ್ರ್ಯ ಏನಪ್ಪಾ ಅಂದ್ರೆ ಯಾರಿಗೆ ಜಮೀನು ಇರುತ್ತೋ, ಯಾರು ಆರ್ಥಿಕವಾಗಿ ಸಬಲರಿದ್ದಾರೋ ಅವರಿಗೆ 10 ವರ್ಷಗಳ ಕಾಲ ಕೊಡೋದ್ ಬೇಡ ಅಂತ ಹೇಳಿ ಅವ್ರು ಕೇವಲ ಹೇಳಿದ್ದು 10 ವರ್ಷ ಮಾತ್ರ. ಈಗ ಯಾರಿಗ BPL card ಬಡವರು ಕೊಡ್ತಾರೆ, ಅದು ಬಿಟ್ಟು ಅಂಬಾನಿ ಬಂದು ಸರ್ ನಾನು BPL card ಕೊಟ್ಟಿಲ್ಲ ಅಂದ್ರೆ ನಗ್ತಾರಲ್ಲ, ನಾನು BPL card ಅವಶ್ಯಕತೆ ಇರಲ್ಲ. ಅದನ್ನ ಹಂಗ್ ಮಾಡಿ ಆರ್ಥಿಕ ಸ್ವಾತಂತ್ರ್ಯವನ್ನು ಬಿಟ್ಟು ಇವ್ರಿಗೆ ಮಾತ್ರ ಕೊಡ್ರಿ ಅಂತ ಹೇಳಿ ಅದು ಅವರು ಪೂರ್ತಿಯಾಗಿ ಹೇಳಿಲ್ಲ. ನೀವ್ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ರಪ್ಪ ಅಂತಲೂ ಕೂಡ ಅವರು ಹೇಳಿಲ್ಲ. ಹೇಳಿತ್ತು ಕೇವಲ 10 ವರ್ಷ ಮಾತ್ರ. ಆದ್ರೆ ನಮ್ಮ ರಾಜಕಾರಣಿಗಳು ಏನ್ ಮಾಡಿರಪ್ಪ ಅಂದ್ರೆ ಇವರ ಸ್ವಾರ್ಥಕ್ಕೋಸ್ಕರ, ಇವರ ಒಂದು ವೋಟ್ ಬ್ಯಾಂಕಿಗೋಸ್ಕರ ಏನ್ ಮಾಡಿರಪ್ಪ ಅಂದ್ರೆ ಅದನ್ನ ಕಂಟಿನ್ಯೂ ಮಾಡ್ತಲೇ ಬಂದ್ರು. ಪಾಪ ಅದು ಅವ್ರ ತಪ್ಪಲ್ಲ, ಅವ್ರು ಅಷ್ಟಕ್ಕೆ ಸ್ಟಾಪ್ ಮಾಡಿ ಹೋದ್ರು. ಇದು ಮುಂದೆ ನೀವು ರದ್ದು ಮಾಡ್ಬಾರ್ದು ಅಂತ ಹೇಳಿದ್ರು, ಅದು ರದ್ದು ಮಾಡ್ಲಿಲ್ಲ. ಇವ್ರು ನಮ್ಮ ಸ್ವಾರ್ಥಕ್ಕೋಸ್ಕರ ಏನ್ ಮಾಡಿದ್ರು, ಮುಂದುವರ್ಸ್ಕೊಂಡು ಹೋದ್ರು. ಹಿಂಗಾಗಿ ಏನ್ ಮಾಡ್ತಾರಪ್ಪ ಅಂದ್ರೆ ಅವ್ರ ಬಗ್ಗೆ ಅದೇ ಬೆಕ್ಕಿನ ಕತೆ ಹೇಳಿದಲ್ಲ, ಹಂಗಾಗಿ ಸಂವಿಧಾನ ಓದ್ಲಿಲ್ಲ, ಅದ್ರ ಬಗ್ಗೆ ತಿಳ್ಕೊಳ್ಲಿಲ್ಲ. ಸುಮ್ಮನೆ ಅಪಪ್ರಚಾರಗಳು ಏನಪ್ಪ ಅಂದ್ರೆ ಒಂದ್ ಪೀಳಿಗೆಯಿಂದ ಒಂದ್ ಪೀಳಿಗೆ, ಅವ್ನ ಯಾರೋ ಬುಟ್ಟ ಹಾಕಿದ ಉಳಿದರೆಲ್ಲ ಅದಂಗೆ ಪೀಳಿಗೆಯಿಂದ ಪೀಳಿಗೆ, ಪೀಳಿಗೆಯಿಂದ ಪೀಳಿಗೆ, ಪೀಳಿಗೆಯಿಂದ ಪೀಳಿಗೆ ಅದ ಏನಪ್ಪ ಅಂದ್ರೆ ಮುಂದುವರ್ಕತ್ತಲೇ ಹೋತು. ಯಾಕಂದ್ರೆ ಅಷ್ಟು ಈಜಿಯಾಗಿ ಯಾರು ಇವ್ರಿಗೆ ಗೌರವ ಕೊಡಲ್ಲ. ಯಾಕಂದ್ರೆ 193 ದೇಶಗಳು ರಾಷ್ಟ್ರಧ್ವಜವನ್ನ ಕೆಳಗಿಳಿಸ್ತಾವಂದ್ರೆ ಯಾರು ಸುಮ್ನೆ ಇಳಿಸಲ್ಲ. ಯಾಕೆ ಯಾರು ಇರ್ಲಿಲ್ವಾ? ಇವ್ರು ಬಿಟ್ರೆ ಯಾರು ಇರ್ಲಿಲ್ವಾ? ಇದ್ರು. ಯಾಕೆ ಇಳಿಸ್ತಾರಪ್ಪ ಅಂದ್ರೆ ಇವರಲ್ಲಿ ಒಂದು ಜ್ಞಾನ. ಅದಕ್ಕೆ ನೆಲ್ಸನ್ ಮಂಡೇಲ ಒಂದ್ ಕಡೆ ಹೇಳ್ತಾನೆ, ಭಾರತೀಯರಿಗೆ ಅಂಬೇಡ್ಕರ್ ಜಾತಿ ಯಾವ್ದಂತ ಗೊತ್ತು, ಆದ್ರೆ ಅಂಬೇಡ್ಕರ್ ಅಲ್ಲಿರುವ ಜ್ಞಾನದ ಬಗ್ಗೆ ಗೊತ್ತಿಲ್ಲ.
ಅಷ್ಟೇ ಅವ್ರು ತಿಳ್ಕೊಂಡ್ರೆ ಬರೀ ಜಾತಿ ಯಾರಂತ ಅಷ್ಟೇ ಗೊತ್ತು. ಆದ್ರೆ ಅವರಲ್ಲಿರೋ ಜ್ಞಾನವನ್ನು ಬಳಕೆ ಮಾಡಿದ್ರೆ ನಮ್ಮ ದೇಶ ಇನ್ನೂ ಆರ್ಥಿಕವಾಗಿ ಉನ್ನತಿ ಆಗ್ತಿತ್ತು. ಮತ್ತೆ ಈಗೆಲ್ಲ ಸ್ಟೇಟ್ ಬ್ಯಾಂಕ್, ರಿಸರ್ವ್ ಬ್ಯಾಂಕ್ ಸ್ಥಾಪನೆ ಮಾಡೋ ಕಾರಣ ಯಾವುದು? ಆರ್ಥಿಕ ವ್ಯವಸ್ಥೆ ಸುಧಾರಿಸಬೇಕಂತೇಳಿ 1935ರಲ್ಲಿ ಅಂಬೇಡ್ಕರ್ ಕೊಟ್ಟ ಒಂದೇ ಒಂದು ಸಲಹೆಯಿಂದ ಇವತ್ತು ಲಕ್ಷಾಂತರ ಬ್ಯಾಂಕ್ಗಳು ಹುಟ್ಟಾಕಿದಾವೆ. ಲಕ್ಷಾಂತರ ಬ್ಯಾಂಕ್ಗಳಿಂದೆಲ್ಲ ನಾವೆಲ್ಲ ಏನ್ ಮಾಡ್ತೀವಿ? ನಮ್ಮ ರೊಕ್ಕ ಎಲ್ಲದಾಗ ಇಡ್ತೀವಲ್ಲ, ಸೇಫ್ಟಿಯಾಗಿ ಇಡ್ತೀವಿ, ನಮ್ಗೆ ಬೇಕಾದಾಗ ಇಡ್ತೀವಿ, ಬೇಡ ಅಂದಾಗ ತಗೋತೀವಿ. ಆ ಬ್ಯಾಂಕಿನ ವ್ಯವಸ್ಥೆಯನ್ನ ಸ್ಥಾಪನೆ ಮಾಡ್ಬೇಕಂತ ಹೇಳಿದ್ದು ಯಾರಪ್ಪ ಅಂತ ಮೊಟ್ಟ ಮೊದಲ ವ್ಯಕ್ತಿ ಯಾರಪ್ಪ ಅಂದ್ರೆ ಅದು ಕೂಡ ಇವರೇ. ಅದಕ್ಕೆ ಅವ್ರು ಹೇಳಿದ್ರು, ಅವ್ರ ಜ್ಞಾನವನ್ನ ನೆಲ್ಸನ್ ಮಂಡೇಲ ಹೇಳ್ತಾರೆ, ಬರೀ ಜಾತಿ ಬಗ್ಗೆ ಅವ್ರು ತಿಳ್ಕೊಂಡ್ರೆ ಹೊರತು ಭಾರತೀಯರು ಅವರ ಜ್ಞಾನವನ್ನ ಸರಿಯಾಗಿ ಬಳಸ್ಕೊಂಡಿಲ್ಲ. ನಮ್ಮಲ್ಲಿ ಏನೋ ಇದ್ದಿದ್ರೆ ಅವರ ಜ್ಞಾನವನ್ನು ಬಳಸ್ಕೊಂಡು ಇನ್ನೂ ನಾವು ದೇಶದ ಅಭಿವೃದ್ಧಿಯನ್ನ ಮಾಡ್ಬೋದಿತ್ತು ಅಂತ ಹೇಳಿ ಬಹಳ ಸಲ ಹೇಳ್ತಾರೆ. ಈಗ ಸಮಯದ ಅಭಾವದಿಂದ ಸಾಕು. ಮುಂದೆ ಜನ ಮತ್ತೆ ಏಪ್ರಿಲ್ 24ಕ್ಕೆ ಮತ್ತೆ ಇನ್ನೊಂದು ಹಬ್ಬ ಬರುತ್ತೆ. ಅವಾಗ ಸೇರನ್ನ ಇನ್ನಷ್ಟು ವಿಷಯಗಳನ್ನ ಹಂಚ್ಕೊಳ್ಳೋಣ ಅಂತ ಹೇಳ್ತಾ, ಈಗ ಡಾಕ್ಟರ್ BR Ambedkar ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾದ ಒಂದು 76ನೇ ಗಣರಾಜ್ಯ ದಿನದವನ್ನ ಈ ಒಂದು ಧ್ವಜಾರೋಹಣವನ್ನ ಅವರು ಬಹಳ ಪ್ರತಿ ವರ್ಷ ಬಹಳ ವಿಶೇಷ ಮಾಡ್ತಾರೆ. ಯಾಕಂದ್ರೆ ಅವರು ದೊಡ್ಡವ್ರ ಕಡೆ ಅವರು ಧ್ವಜಾರೋಹಣ ಮಾಡ್ಸೋದೇ ಇಲ್ಲ. ಬಹಳ ತುಂಬಾ ಖುಷಿ ಅನ್ಸುತ್ತೆ. ಬಹಳ ಅಚ್ಚುಕಟ್ಟಾಗಿ ನಿರೂಪಣೆ ಮಾಡಿದ, ಅಚ್ಚುಕಟ್ಟಾಗಿ ಒಂದು ವ್ಯವಸ್ಥೆಯನ್ನ ಮಾಡಿದಾರ. ಆ ಸಂಘಟಕರಿಗೆ ಕೂಡ ಒಂದು ಧನ್ಯವಾದಗಳನ್ನು ತಿಳಿಸುತ್ತಾ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನ ಅಂಗನವಾಡಿ ಮುದ್ದು ಮಕ್ಕಳು ನಡೆಸ್ಕೊಡ್ಬೇಕಂತ ಕೇಳ್ತಾರೆ.